ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಭಾರತಿ. ಯಾಕೆ ಇಷ್ಟು ದಿನದಿಂದ ವೀಡಿಯೋ ಮಾಡಿರಲಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದು ಏನು ಎತ್ತ ಅಂತ ಇನ್ನೊಂದು ವ್ಲಾಗಲ್ಲಿ ನಾನು ವೀಡಿಯೋ ಶೇರ್ ಮಾಡ್ತೀನಿ. ನಾವು ನಮ್ಮ ಆ್ಯನಿವರ್ಸರಿಗೆ ಅಂದ್ಕೊಂಡು ಒಂದು ಟ್ರಿಪ್ ಪ್ಲ್ಯಾನ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದು. ತುಂಬ ಲಾಂಗ್ ಗ್ಯಾಪಲ್ಲಿ ಏನು ನಮ್ಮದು ಪ್ಲ್ಯಾನಿಂಗ್ ಇರಲಿಲ್ಲ. ನಾಳೆ ನಮ್ಮ ಆ್ಯನಿವರ್ಸರಿ ಅಂದರೆ ಹಿಂದಿನ ನೈಟೇ ನಾವು ಡಿಸೈಡ್ ಮಾಡಿಕೊಂಡು ಹಿಂಗೆ ಎಲ್ಲಾದರೂ ಒಂದು ಕಡೆ ಹೋಗಿ ಬರೋಣ, ಈ ಸಲನೂ ಸುಮ್ಮನೆ ಮಿಸ್ ಮಾಡ್ಕೊಳ್ಳೋದು ಬೇಡ ಆ್ಯನಿವರ್ಸರಿನ ಅಂತ. ಬಟ್ ಯಾರಿಗೂ ಹೇಳೂ ಇರಲಿಲ್ಲ, ನಮಗೂ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಎಲ್ಲಿ ಹೋಗಬೇಕು ಇತ್ತು ಅಂತ. ನಮ್ಗೆ ಇನ್ನೂ ಡಿಸೈಡು ಆಗಿರಲಿಲ್ಲ. ನಾವು ಒಟ್ನಲ್ಲಂತೂ ಬ್ಯಾಗ್ ಅಂತೂ ಪ್ಯಾಕ್ ಮಾಡ್ಕೊಂಡು ಹೊರಡೋದಂತೂ ನಿಜ ಅಂದ್ಕೊಂಡು ನಾವು ಹೊರಟು. ಕಾರಲ್ಲಿ ಕುತ್ಕೊಂಡೆ ನಾವು ರೆಸಾರ್ಟ್ ಬುಕ್ ಮಾಡಿಕೊಂಡು ಕಾರಲ್ಲಿ 1 ಅವರ್ ಕೂತಿದ್ದೀವಿ. ಆ ರೆಸಾರ್ಟ್ ಬೇಕು, ಈ ರೆಸಾರ್ಟ್ ಬೇಕು ಅಂತ ನೋಡ್ಕೊಂಡು ಕೂತ್ಕೊಂಡು ನಮಗೆ ಬೇಕಾಗಿರೋ ರೆಸಾರ್ಟ್ ಎಲ್ಲ ಫುಲ್ ಆಗಿತ್ತು ಅವತ್ತಿನ ದಿನ, ಸಂಡೇ ಆಗಿರೋದ್ರಿಂದ. ಹಾಗಾಗಿ ಯಾವುದೋ ಒಂದು ಸಿಕ್ತು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕನಂಗೆ. ಸೊ ಅಂದ್ಬಿಟ್ಟು ಅದನ್ನು ರೆಸಾರ್ಟ್ನ ಬುಕ್ ಮಾಡ್ಕೊಂಡು ಹೊರಡ್ತಿದ್ದೀವಿ. ಯಾವ ರೆಸಾರ್ಟ್ ಅಂದರೆ ರಾಕ್ ಟ್ರೀಟ್ ಅಂತ. ಇದು ಕನಕಪುರದಲ್ಲಿದೆ. ನಾವು ರಾಮನಗರ, ನೆಲಮಂಗ್ಲ ಎಲ್ಲ ಹುಡುಕಿದ್ವು, ಕೊನೆಗೆ ನಮ್ಗೆ ಇದು ಸಿಕ್ತು.
ನರಳೇ ಇಲ್ಲ.
ಚೆನ್ನಾಗಿದೆ ಮಾತ್ರ.
ನರಳಲ್ಲೆಲ್ಲ ಟೂ ವೀಲರ್ ಅವರೇ ನಿಲ್ಸೋರು.
ಬನ್ನಿ ಹೇಗಿದೆ ಎತ್ತ ಅಂತ ನಿಮಗೂ ಒಂದು ಸಲ ಶೇರ್ ಮಾಡ್ತೀನಿ ಹೆಂಗಿದೆ ಅಂತ. ನಾವೆಲ್ಲ ಡಿಸೈಡ್ ಮಾಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಯಾವುದೂ ಇಲ್ಲ ಅಂತ ಹೇಳಿದ್ರು. ಹಂಗೂ ಕೂಡ ಇಲ್ಲ, ನಮಗೊಂದು ಬೇಕೇ ಬೇಕು ಅಂತ ಹೇಳಿದ್ದಕ್ಕೆ ಆಯಿತು ಸರ್, ಒಬ್ಬರು 3 o'clock logout ಆಗ್ತಾರೆ, ಬಟ್ ನೀವು ಈಗ ಚೆಕ್ ಇನ್ ಆಗಿಬಿಡಿ 2 o'clockಗೆ, ನಿಮಗೆ ರೂಮ್ 1 ಅವರ್ ಕೊಡ್ತೀನಿ, ಅಷ್ಟೊತ್ತಿಗೆ ನೀವು ಲಂಚೆಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳಿದರು ಅವರು. ಸೊ ಓಕೆ ಆಯಿತು ಅಂದ್ಬಿಟ್ಟು ನಾವು ಬಂದು ಗಾಡಿಯೆಲ್ಲ ಪಾರ್ಕಿಂಗ್ ಮಾಡಿಬಿಟ್ಟು ಎಂಟ್ರಿ ಆಗ್ತಾ ಇದ್ದೀವಿ. ಎಂಟ್ರಿ ಆಗಿ ಅವ್ರು ಅದೇ ಆ್ಯಕ್ಚುಲಿ ರೂಮ್ ಲೇಟಾಗಿ ಕೊಡ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ನಮ್ದು ಏನಿದೆ ಪೇಮೆಂಟು ಅದು ಇದು ಎಲ್ಲ ಮುಗಿಸ್ಕೊಂಡು ಸರ್ ನಿಮ್ಮ ಲಗೇಜ್ ಇಲ್ಲೇ ಇಟ್ಟಿರಿ, ನೀವು ಹೋಗಿ ಲಂಚ್ ಮುಗಿಸ್ಕೊಂಡು ಬನ್ನಿ, ಅಷ್ಟೊತ್ತಿಗೆ ರೂಮೆಲ್ಲ ರೆಡಿ ಆಗುತ್ತೆ, ನಿಮಗೆ ಅರೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ ಹೇಗಿದೆ ರೆಸಾರ್ಟ್ ಅಂತ. ಅದು ರಿಸೆಪ್ಷನ್ ಹಾಲು ಹಿಟ್ಟಾಯಿತು. ನಾವು ಬ್ಯಾಗ್ನ ಅವ್ರ ಹತ್ರನೇ ರಿಸೆಪ್ಷನ್ ಹಾಲಲ್ಲೇ ಇಟ್ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು, ಹಾಗಾಗಿ ಸ್ವಲ್ಪ ಆಲ್ರೆಡಿ ಆಲ್ಮೋಸ್ಟ್ ಒಂದು 40-75% ಮೆಂಬರ್ಸ್ ಎಲ್ಲರೂ ಆಲ್ರೆಡಿ ಊಟ ಆಗೋಗಿತ್ತು. ನಮ್ಮದು ಲಾಸ್ಟಲ್ಲಿ ಆಗಿತ್ತಲ್ಲ, ಲಾಸ್ಟಲ್ಲಿ ಬಂದ್ವಲ್ಲ, ಹಾಗಾಗಿ ಲಂಚ್ ಮುಗಿಸ್ಕೊಳ್ಳೋಣ ಅಂತ ಬಂದು. ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ಆ್ಯಸ್ ಯೂಶ್ವಲ್ ನನ್ನ ಹಸ್ಬೆಂಡ್ ವೆಜ್ ತೊಗೊಂಡ್ರು, ನಾನು ನಾನ್ ವೆಜ್ ತೊಗೊಂಡೆ. ಸಂಡೇ ಆಗಿತ್ತಲ್ವ, ಸೊ ನಾನ್ ವೆಜ್ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ವಲ್ಲ ಅಂತ ನಾನು ನಾನ್ ವೆಜ್ ತೊಗೊಂಡೆ. ಹಾಗೆ ಎಲ್ಲ ಇತ್ತು, ತುಂಬ ವೆರೈಟಿ ಇತ್ತು. ಫುಡ್ ಅಂತೂ ತುಂಬ ಚೆನ್ನಾಗಿತ್ತು, ಕ್ಲೀನ್ನೆಸ್ ಇತ್ತು. ನಾನು ಫೋನ್ ಇಟ್ಕೊಂಡಿರೋದ್ರಿಂದ ನನ್ನ ಹಸ್ಬೆಂಡೇ ಸರ್ವ್ ಮಾಡ್ತಾಯಿದ್ರು. ನಾನ್ ವೆಜ್ಜು ಕೂಡ ಅವರೇ ಸರ್ವ್ ಮಾಡಿಕೊಟ್ರು ನನಗೆ. ಹಾಗಾಗಿ ಚಪಾತಿ ಇತ್ತು, ವೆಜ್ಜು ನಾನ್ ವೆಜ್ ಎಲ್ಲ ವೆರೈಟೀಸ್ ಇತ್ತು. ಮತ್ತು ಒಂದೇ ಸ್ಟಿಕ್ ಆನ್ ಆಗೋದ್ಕಿಂತ ಎಲ್ಲನೂ ತೊಗೊಂಡು ಟೇಸ್ಟ್ ಮಾಡೋಣ ಅಂದ್ಕೊಂಡು ನಾನೆಲ್ಲ ಟೇಸ್ಟ್ ಮಾಡಿದೆ. ಬಟ್ ನಾನೇನು ವೆಜ್ ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ವೆಜ್ ಕರಿ ಮಾತ್ರ ಟ್ರೈ ಮಾಡಿದೆ ಒಂದು ಸಲ. ನಾನ್ ವೆಜ್ಜಲ್ಲಿ ಚಿಕನ್ ಇತ್ತು, ಮಟನ್ನು ಫಿಶ್ ಏನಿರಲಿಲ್ಲ, ಬಟ್ ಚಿಕನಲ್ಲಿತ್ತು. ಮತ್ತು ಎಗ್ ಇತ್ತು, ಎಗ್ ಮಸಾಲ ಇತ್ತು. ವೆಜ್ಜವ್ರಿಗೂ ಕೂಡ ನಮ್ಮಷ್ಟೇ ಐಟಮ್ಮು ಸಿಮಿಲರಾಗೇ ಇತ್ತು. ಅವ್ರಿಗೂ ಕೂಡ ಖೀರೆಲ್ಲ ಹಾಕಿದರು, ಐಸ್ ಕ್ರೀಮೆಲ್ಲ, ಸಲಾಡೆಲ್ಲ ಇಟ್ಟಿದ್ರು
ನೀನು ವೆಜ್ ತಿಂತೀಯ ಅಂತ ನಮಗೆ ಗೊತ್ತು.
ವೆಜ್ ತಿಂತೀಯ ಅಂತ ಗೊತ್ತು, ಅದಕ್ಕೆ ಸುಮ್ಮನೆ ಒಂದು ವಿಸಿಟ್. ಲಂಚ್ ಮುಗಿದ್ರು ಕೂಡ ನಮ್ದು ಇನ್ನೂ ರೂಮ್ ಅರೇಂಜ್ ಆಗಿರಲಿಲ್ಲ. ಹಾಗಾಗಿ ಒಂದು ವಿಸಿಟ್ ಹಾಕ್ಕೊಂಬಂದ್ಬಿಡೋಣ, ಲಂಚ್ ಮುಗಿಸಿದೀವಲ್ಲ ಒಂದು ವಾಕ್ ಆಗುತ್ತೆ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡೆಲ್ಲ ನೋಡ್ತಾ ಇದ್ದೆ.
ಎಲ್ಲ ಡಿ ಪ್ಯಾಕೇಜು ಬಂದಿರೋದು.
ಹಾಗೆ ನಿಮಗೂ ಒಂದು ವ್ಯೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ.
ಹೌದಾ, ಹಾಕ್ಲಿ.
ಒಂದು ರೌಂಡ್ ಆದಮೇಲೆ ನಾವು ರೂಮ್ ಕೊಟ್ಟರಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಿದ್ದೋ. ರೆಸ್ಟ್ ಎಲ್ಲ ಮುಗೀತು, ಟೀ ಬ್ರೇಕ್ ಸಿಕ್ತು. ಸರಿ ಟೀ ಕಾಫಿ ತೊಗೊಳ್ಳೋಣ ಅಂತ ಟೀ ಕಾಫಿ ಕುಟ್ಕೊಂಡು ಹಾಗೆ ಇನ್ನೂ ಒಂದು ರೌಂಡ್ ಹಾಕೋಣ ಅಂತ ಬಂದು ಅವಾಗ ನೋಡಿದೆ ಈಗ ಇಲ್ಲಿ ಪ್ಲೇ ಏರಿಯಾ ಸಿಕ್ತು. ಸೊ ನನಗೇನೋ ಒಂಥರ ಖುಷಿ ಅನ್ನಿಸ್ತು, ನನ್ನ ಚಿಕ್ಕ ವಯಸ್ಸೆಲ್ಲ ನೆನಪಾಯಿತು. ಸೊ ನಾನು ಒಂದು ಸಲ ಆಡೋಣ ಅಂದ್ಕೊಂಡು ಆಡಿದೆ. ಹಾಗೆ ಅಲ್ಲೆಲ್ಲ ಫ್ಲವರ್ ಗಾರ್ಡನಿಂಗಲ್ಲೆಲ್ಲ ಫ್ಲವರ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ನನಗೆ ಒಂದು ಫೋಟೋಸ್ ತೊಗೊಂಡೆ, ನಾನು ಒಂದೆರಡು ರೀಲ್ಸ್ ಮುಗಿಸ್ಕೊಂಡೆ. ಅನೌನ್ಸ್ಮೆಂಟ್ ಮಾಡಿದ ತಕ್ಷಣವೇ ನಾವು ಬೇಗನೆ ಹೋದವು. ಬೇಗ ಹೋಗಿ ಕೂತ್ಕೊಂಡು ಅಲ್ಲೇ ಹಾಡಾಕ್ತಿದ್ದು. ಇನ್ನೊಂದು ಫ್ಯಾಮಿಲಿ ಬಂದಿದ್ದರು. ಫ್ಯಾಮಿಲಿಯವರೆಲ್ಲ ಫುಲ್ ಎಂಜಾಯ್ ಮಾಡ್ತಿದ್ರು. ಇಮ್ಮಿಡಿಯೇಟ್ ಇದ್ದಕ್ಕಿದ್ದಂಗೆ ಮಳೆ ಬೇರೆ ಬರೋ ಥರ ಆಗ್ತಾಯಿತ್ತು. ಫೈರ್ ಕ್ಯಾಂಪದು ಸಾಂಗ್ಸ್ ಎಲ್ಲ ಇತ್ತು ಅಂತ ಮ್ಯೂಟ್ ಮಾಡಿದ್ದೀನಿ.
ಫೈರ್ ಕ್ಯಾಂಪಿಂದನೇ ಗಾಳಿ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಡಿನ್ನರ್ ಟೈಮು ಆಗಿತ್ತು, ಮಳೆನೂ ಸ್ಟಾರ್ಟ್ ಆಯ್ತಲ್ಲ ಅಂದ್ಬಿಟ್ಟು ನಾವು ಡಿನ್ನರ್ ಮುಗಿಸ್ಕೊಳ್ಳೋಣ ಅಂತ ಬಂದು ಕುತ್ಕೊಂಡೆ. ಎಲ್ಲ ಹಾಕ್ಕೊಂಡು ಬಂದು ಕುತ್ಕೊಂಡು ನೋಡಿದ್ರೆ ಫುಲ್ಲು ಜೋರು ಮಳೆ. ಎಷ್ಟು ಜೋರು ಮಳೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜೋರು ಮಳೆ ಇತ್ತು. ಸೊ ಹಾಗಾಗಿ ನಾವೇನು ರಾತ್ರಿ ವೀಡಿಯೋಸ್ ಏನು ಮಾಡಲಿಲ್ಲ, ಹೋಗಿ ನಾವು ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ನಾವೇನು ನೆನ್ನೆ ಗೇಮೆಲ್ಲ ಆಡಿರಲಿಲ್ವಲ್ಲ, ಸೊ ಗೇಮ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಬಂದೆ. ನನಗೆ ಗೇಮ್ ಆಡೋಕ್ಕೆ ಬರಲಿಲ್ಲ, ಗುರಿ ಅಂತೂ ಮಿಸ್ ಆಯಿತು, ಎಲ್ಲೆಲ್ಲೋ ಹೋಗ್ತಾಯಿತ್ತು. ಸೊ ಹಾಗಾಗಿ ಅದು ಬಿಟ್ಟು ನೆಕ್ಸ್ಟು ಸೈಕಲಿಂಗ್ ಪೆಡಲ್ದು ಸೈಕಲಲ್ಲಿ ಹೋಗೋಣ ಅಂತ ಅದಕ್ಕೆ ಹೊರಟೆ. ಅದಂತೂ ಮೇಲೆ ಹತ್ತಿತೀನಿ, ಕೆಳಗಡೆ ನೋಡೋ ತಲೆ ತಿರ್ಗಂಗೆ ಆಗ್ತಾಯಿತ್ತು.
ಏ ಕೂತ್ಕೊಳ್ಳ, ಏನಾಗಲ್ಲ. ಅಯ್ಯೋ ನಿನ್ನ, ಏ ಕೂತ್ಕೊಳ್ಳ, ಇಷ್ಟು ದೂರ, ಏ ಇಷ್ಟು ದೂರ ಬಾರೆ.
ಯಪ್ಪಾ, ನಂಗಂತೂ ಅವ್ರು ಹತ್ತಿ ಏನಾಗಲ್ಲ ಹಿಂಗೆ ಪೆಡಲ್ ಮಾಡಿ ಅಂತ ಹೇಳ್ತವ್ರೆ, ನಂಗೆ ಹತ್ತಕ್ಕಾಗ್ತಾಯಿಲ್ಲ.
ಏ ಒಂಚೂರು ಮುಂದಕ್ಕೆ ಬಾ. ಏ ಕಪಿ, ಮುಂದಕ್ಕೆ ಬಾ ನೀನು ಸ್ವಲ್ಪ ಮುಂದಕ್ಕೆ ಬಾ, ಒಂದ್ ಎರಡು ಹೆಜ್ಜೆ ಬಾ, ಒಂದ್ ಎರಡು ಹೆಜ್ಜೆ ಬಾ ಮುಂದಕ್ಕೆ.
ಎಲ್ಲ ಹಾಕೋಬಿಟ್ಟೆ. ಸೇಫ್ಟಿ ಎಲ್ಲ ಮಾಡ್ಕೊಂಬಿಟ್ರೆ ಹತ್ತೋಕ್ಕೆ ಆಗಲಿಲ್ಲ.
ಆಮೇಲೆ ಅವ್ರು ಹೇಳ್ಕೊತಾರೆ ಹಿಂದಕ್ಕೆ ಹೋಗಿ ಅಂದ್ರೆ ನೋಡು, ಅದ್ರ ಪಡೆದ ಹೋಯ್ತಾ ಇರ್ತದೆ ಅಷ್ಟೇ.
ಭಯ ಅಂದರೆ ಭಯ. ಮತ್ತೆ ವಾಪಸ್ ಇಳಿದ್ಬಿಟ್ಟೆ, ಬೇಡಪ್ಪ ನಾನು ಆಡಲ್ಲ ಅಂತ.
ಹತ್ತು
ನಮ್ಮ ಮನೆಯವ್ರು ಹಾಡು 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 ಅಂತ ಹೇಳ್ತಾನೆ ಇದ್ದರು. ಹಂಗೆ ಒಂದು ರಾ ವಿಡಿಯೋ ಹಾಕ್ತೀನಿ, ಆ ಸೌಂಡ್ನು ಕೇಳಿಸ್ಕೊಳ್ಳಿ.
ಕೂತ್ಕೋ, ಅದೇನು ಬೀಳಲ್ಲ, ಕೂತ್ಕೊಳ್ಳೆ. ಇಷ್ಟು ದೂರ ಬಾರೆ. ಅಯ್ಯೋ ಹೋಗೋ.
ಫುಲ್ಲೆಲ್ಲ ಏನು ಗೇಮ್ ಆಡಲಿಲ್ಲ. ಹಂಗೆ ಒಂದು ಕ್ಯಾರಮ್ ಇತ್ತು, ಚೆಸ್ ಎಲ್ಲ ಇತ್ತು. ನೋಡಿಕೊಂಡು ಸರಿ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ, ಸ್ವಲ್ಪ ಬಿಸಿಲೆಲ್ಲ ಇತ್ತು, ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿಲು ಸ್ಟಾರ್ಟ್ ಆಗಿತ್ತು.
ಏ ಸಾರು
ಹಾಗಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಒಂದೆರಡು ರೀಲ್ಸ್ ಮಾಡಿಕೊಂಡು ಹಾಗೆ ಫೋಟೋಸ್ನೆಲ್ಲ ತೊಗೊಂಡು ಸ್ವಿಮ್ಮಿಂಗ್ ಆಡಿದೆ.
ಇಲ್ಲ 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 ಇದು
ಸ್ವಿಮ್ಮಿಂಗೆಲ್ಲ ಒಂದು 2 ಅವರ್ಸ್ ಆದೆ. ಬಟ್ ಏನು ಅಂದರೆ ಬೇಜಾರು, ಫ್ಯಾಮಿಲಿ ಜೊತೆ ಹೋಗಬೇಕು. ಅಲ್ಲೊಂದು ಫುಲ್ ದೊಡ್ಡ ಫ್ಯಾಮಿಲಿ ಬಂದಿತ್ತು. ಅವ್ರ ಮುಂದೆ ನಾನು ನನ್ನ ಹಸ್ಬೆಂಡ್ ಮುಖ ಮುಖ ನೋಡಿಕೊಂಡು ಸುಮ್ಮನೆ ಹಿಂಗೆ ಇದ್ದಿದ್ದಾಯಿತು.
ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಗೇಮ್ ಎಲ್ಲ ಆಡಿ ವಾಪಸ್ ರಿಟರ್ನ್ ಆಗಬೇಕಾದಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ಬೇಜಾರು ಅನಿಸಿತ್ತು. ಕಾಫಿ ಪುಡಿನೇ ಇಲ್ಲ
ಅದನ್ನು ಆಟ ಆಡಬೇಕಾದಾಗ ನಾವಿಬ್ಬರು ಎಂಜಾಯ್ ಮಾಡಬೇಕು ಅಂದ್ಬಿಟ್ಟು ನಾವೇನು ಫೋಟೋಸು ವೀಡಿಯೋಸ್ ಏನೂ ತೊಗೊಳ್ಳಿಲ್ಲ.
ಬಸ್ಸಲ್ಲೂ ಫಾಸ್ಟು, ಅವರು ಫಾಸ್ಟು, ಸ್ಕೂಟರು ಫಾಸ್ಟು ಮುಂದವು.
ಹೈವೇ ರೋಡ್ ಮಾಡಿದಾರಲ್ಲ,
ಸೂಪರ್ ಸೂಪರ್ ಟೀ ಸೂಪರ್.
ಎಷ್ಟು ಬೇಗ ಕುಡಿದ್ಬಿಟ್ಟ.
ನಾನು ಅಲ್ಲೇ ಫಸ್ಟ್ ಒಂದು ಕೊಟ್ಬಿಟ್ಟಿದ್ರು.
Thank you for watching. See you the next vlog.